ಇವತ್ತು ಮತ್ತೊಂದು ಹೊಸ ಕವನದೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಕವನದ ಶೀರ್ಷಿಕೆ ಕನಸು. ಬರಿಮೈ ಕೂಸು ಕನಸೊಂದು ಕಂಡಂತೆ, ಮಡಿಲಲ್ಲೇ ಮಲಗಿ ಓಡಲು ಕಲಿತಂತೆ, ಜಗದ ಅಂಕುಡೊಂಕು ತಿದ್ದಲು ಹೊರಟಂತೆ, ಜಗದ ಅಂಕುಡೊಂಕು ತಿದ್ದಲು ಹೊರಟಂತೆ, ಅಕ್ಷರದ ಬುತ್ತಿಯ ಹೊತ್ತು ಬಂದಂತೆ, ಅಕ್ಷರದ ಬುತ್ತಿಯ ಹೊತ್ತು ಬಂದಂತೆ, ದಾರಿಯ ಕಂಡಿದೆ ಯಾರೂ ಕಾಣದಂತೆ, ದಾರಿಯ ಕಂಡಿದೆ ಯಾರೂ ಕಾಣದಂತೆ, ಕನಸಿನ ಬೆನ್ನೇರಿ ಓಡಿದೆ ಕುದುರೆಯಂತೆ. ನನಗೂ ಒಂದಾಸೆ ಆಗಲೇನ ಆ ಮಗುವಂತೆ, ನನಗೂ ಒಂದಾಸೆ ಆಗಲೇನ ಆ ಮಗುವಂತೆ, ಜ್ಞಾನದ ಬುಟ್ಟಿಯ ಹೊತ್ತು ನಡೆಯಲೇ ನನ್ನಂತೆ, ಜ್ಞಾನದ ಬುಟ್ಟಿಯ ಹೊತ್ತು ನಡೆಯಲೇ ನನ್ನಂತೆ, ಕಾಣದ ಆ ಗುರಿಯ ಕೆಣಕಲೇ ಬಿಡದಂತೆ, ಕಾಣದ ಆ ಗುರಿಯ ಕೆಣಕಲೇ ಬಿಡದಂತೆ, ಮೆಟ್ಟಿಲೇರಿ ನೋಡಿದರೆ ಚಿಕ್ಕದು ಜಗವಂತೆ, ನಾವೆಲ್ಲ ಮೆಟ್ಟಿಲೇರಿ ನೋಡಿದರೆ ಚಿಕ್ಕದು ಜಗವಂತೆ, ಅಸಾಧ್ಯವೆಲ್ಲವೂ ಸಾಧ್ಯವಾದರೆ ಬಾಳಲಿ ಬರೀ ನಗುವಂತೆ, ನಗುವಂತೆ, ನಗುವಂತೆ. ಧನ್ಯವಾದ.